ಈ ಜಗತ್ತಿನಲ್ಲಿ ಇಷ್ಟು ಆಕ್ರಮಣಗಳು ಈ ಧರ್ಮದ ಮೇಲೆ ಬಿಟ್ಟರೆ ಬೇರೆ ಯಾವುದರ ಮೇಲೂ, ಯಾವ ಧರ್ಮದ ಮೇಲೂ ಸಹ, ಯಾವ ಮತದ ಮೇಲೂ ಸಹ ಇಷ್ಟು ಆಕ್ರಮಣಗಳು ಖಂಡಿತವಾಗಿಯೂ ನಡೆದಿಲ್ಲ. ತಾಯಿ ಅಂದರೆ ಯಾರು ಅನ್ನೋ ಪ್ರಶ್ನೆಗೆ ಅಭಿಪ್ರಾಯ ಏನು ಅಂತ ಕೇಳಿದ್ರೆ, ನಮಗೆ ಜನ್ಮವನ್ನು ನೀಡಿರತಕ್ಕಂತಹ ತಾಯಿಯ ನಂತರ ತಾಯಿಯಂತೆ ನಾವು ಯಾರನ್ನು ನೋಡಬೇಕು. ಅತ್ಯಂತ ಉತ್ತಮವಾದಂತಹ, ಅವಶ್ಯಕವಾದಂತಹ ಒಂದು ಕಾರ್ಯದ ಪ್ರಾರಂಭವಾಗಿದೆ. ಈಗಾಗಲೇ ನಡೀತಾ ಇರುವಂತಹ ಗೋ ಸಂರಕ್ಷಣಾ ಕಾರ್ಯಕ್ಕೆ ಇವತ್ತಿನ ದಿವಸ ನಡೆದಿರುವಂತಹ ಈ ಗೋವರ್ಧನ ಟ್ರಸ್ಟಿನ ಉದ್ಘಾಟನೆಯಿಂದ ಇನ್ನಷ್ಟು ಬಲವು ಪ್ರಾಪ್ತವಾಗಿ ಗೋ ಸಂರಕ್ಷಣಾ ಕಾರ್ಯ ಅನ್ನುವುದು ಅತ್ಯಂತ ಉತ್ತಮವಾದಂತಹ ರೀತಿಯಲ್ಲಿ ನಡೆಯಲಿಕ್ಕೆ ಪ್ರಾರಂಭವಾಗಿದೆ. ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಯಾಕೆ ಅಂತಂದರೆ ಈ ಒಂದು ಸಂಸ್ಥೆಯ ಧ್ಯೇಯವಾಕ್ಯವಾಗಿರ್ತಕ್ಕಂತಹದ್ದು ಗೋವಿನ ಲಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನುವಂತಹದ್ದು ಏನಿದೆಯೋ ಇದು ಅತ್ಯಂತ ಸತ್ಯವಾದಂತಹ ಒಂದು ಮಾತಾಗಿದೆ. ಪ್ರತಿಯೊಬ್ಬರೂ ಸಹ ಈ ಒಂದು ಮಾತಿಗೆ ಅನ್ವರ್ಥವಾಗಿ ನಡ್ಕೊಳ್ಳಬೇಕಾದದ್ದು ಅತ್ಯಂತ ಅವಶ್ಯಕವಾಗಿದೆ. ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಯಾರು ಇವತ್ತು ನಮ್ಮ ಧರ್ಮವು, ಈ ಸನಾತನ ವೈದಿಕ ಧರ್ಮವು ಇವತ್ತಿಗೂ ಸಹ ಎಷ್ಟೋ ಆಕ್ರಮಣಗಳನ್ನೆಲ್ಲ ಅನುಭವಿಸಿದರೂ ಇವತ್ತಿಗೂ ಇಷ್ಟು ದೃಢವಾಗಿ ಈ ಧರ್ಮವು ನಿಂತಿದೆ ಅಂತಂದರೆ ಅದಕ್ಕೆ ನಿಸ್ಸಂದೇಹವಾಗಿ ಜಗದ್ಗುರು ಶ್ರೀ ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಮಾಡಿರ್ತಕ್ಕಂತಹ ಧರ್ಮ ಸಂಸ್ಥಾಪನೆ ಅನ್ನೋದು ಕಾರಣ ಅನ್ನುವಂತಹ ವಿಷಯ. ಅವರು ಎಷ್ಟು ದೃಢವಾಗಿ ಈ ಒಂದು ಧರ್ಮ ಸಂಸ್ಥಾಪನೆಯನ್ನು ಮಾಡಿ ಎಲ್ಲ ಕಡೆಯೂ ಸಂಚಾರವನ್ನು ಮಾಡಿ ಜನರಲ್ಲಿ ಧರ್ಮ ಜಾಗೃತಿಯನ್ನು ಮೂಡಿಸಿ ಈ ಧರ್ಮದ ಸಂಸ್ಥಾಪನೆಯನ್ನು ಎಷ್ಟು ದೃಢವಾಗಿ ಮಾಡಿದ್ದಾರೆ ಅಂತಂದರೆ, ಅವರ ಅವತಾರವಾದ ನಂತರ ಇಷ್ಟು ಶತಮಾನಗಳಲ್ಲಿ ಅನೇಕ ಬಾರಿ ಈ ಧರ್ಮದ ಮೇಲೆ ಆಕ್ರಮಣಗಳು ನಡೆದರೂ ನಡೀತಾ ಇದ್ದರೂ ಸಹ ಇವತ್ತಿಗೂ ಇಷ್ಟು ದೃಢವಾಗಿ ಈ ಒಂದು ಧರ್ಮವು ನಿಂತಿದೆ. ಪ್ರಾಯ ಈ ಜಗತ್ತಿನಲ್ಲಿ ಇಷ್ಟು ಆಕ್ರಮಣಗಳು ಈ ಧರ್ಮದ ಮೇಲೆ ಬಿಟ್ಟರೆ ಬೇರೆ ಯಾವುದರ ಮೇಲೂ, ಯಾವ ಧರ್ಮದ ಮೇಲೂ ಸಹ, ಯಾವ ಮತದ ಮೇಲೂ ಸಹ ಇಷ್ಟು ಆಕ್ರಮಣಗಳು ಖಂಡಿತವಾಗಿಯೂ ನಡೆದಿಲ್ಲ. ಒಂದು ವೇಳೆ ಇದರ ಮೇಲೆ ನಡೆದಿರುವಂತಹ ಆಕ್ರಮಣಗಳಲ್ಲಿ ಒಂದು ಐದು ಪ್ರತಿಶತ, ಒಂದು ಎರಡು ಪ್ರತಿಶತ ಇನ್ನೊಂದರ ಮೇಲೆ ನಡೆದರೂ ಸಹ ಅದು ಸಮೂಲವಾಗಿ ನಾಶವಾಗಿ, ಯಾವತ್ತೋ ನಾಶವಾಗಿ ಹೋಗ್ತಾ ಇತ್ತು.
ಆದರೆ ಇಷ್ಟು ನಡೆದರೂ ಸಹ ಇದು ನಾಶವಾಗಲಿಲ್ಲ, ಇವತ್ತಿಗೂ ಇಷ್ಟು ದೃಢವಾಗಿ ನಿಂತಿದೆ ಅಂತಂದರೆ ಅದಕ್ಕೆ ಕಾರಣ ಈ ಒಂದು ಧರ್ಮದ ಮಹತ್ವ ಮತ್ತು ಇದನ್ನು ಸಂಸ್ಥಾಪನೆ ಮಾಡಿರ್ತಕ್ಕಂತಹ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರ ಒಂದು ಪರಿಶ್ರಮ. ಅಂತಹ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಅದ್ವೈತ ತತ್ವ ತತ್ವವನ್ನು ಉಪದೇಶ ಮಾಡಿದ್ದಲ್ಲದೆ ಸಮಾಜದ ಉದ್ಧಾರಕ್ಕೆ ಬೇಕಾಗಿರುವಂತಹ ಅನೇಕ ವಿಧವಾದಂತಹ ಉಪದೇಶಗಳನ್ನು ಮಾಡಿದ್ದಾರೆ. ಯಾವುದೇ ಕಾಲಕ್ಕೆ, ದೇಶಕ್ಕೆ, ಸಮುದಾಯಕ್ಕೆ ಸೀಮಿತವಲ್ಲದೇ ಇರುವಂತಹ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಕಾಲಕ್ಕೂ ಬೇಕಾಗಿರತಕ್ಕಂತಹ ಅನೇಕ ಉಪದೇಶಗಳನ್ನು ಶಂಕರಾಚಾರ್ಯರು ಮಾಡಿದ್ದಾರೆ. ಅಂತಹ ಅನೇಕ ಉಪದೇಶಗಳಲ್ಲಿ ಇವತ್ತಿನ ದಿವಸಕ್ಕೆ ಅತ್ಯಂತ ಪ್ರಸ್ತುತವಾಗಿರ್ತಕ್ಕಂತಹ ಒಂದು ಉಪದೇಶ ಶಂಕರಾಚಾರ್ಯರು ಮಾಡಿದ್ದು ಅಂತಂದರೆ, ಅವರು ಬರೆದಿರುವಂತಹ ಪ್ರಶ್ನೋತ್ತರ ರತ್ನಮಾಲಿಕಾ ಅನ್ನುವಂತಹ ಒಂದು ಗ್ರಂಥದಲ್ಲಿ ಈ ಒಂದು ಉಪದೇಶ ಇದೆ. ಅದೇನು ಅಂತಂದರೆ, ಪ್ರಶ್ನೆ ಏನು ಅಂತ ಕೇಳಿದರೆ, ಮಾತಾಚಕ ಅಂತ ಪ್ರಶ್ನೆ. ತಾಯಿ ಯಾರು? ನಾವು ಯಾರನ್ನು ನಮ್ ನಮಗೆ ಜನ್ಮವನ್ನು ಕೊಟ್ಟಿರುವಂತಹ ತಾಯಿ ತಾಯಿನೇ, ಅಲ್ಲಿ ಪುನಃ ಪ್ರಶ್ನೆಗೆ ಅವಕಾಶವೇ ಇಲ್ಲ. ಆದ್ದರಿಂದ ಇಲ್ಲಿ ಕೇಳ್ತಾ ಇರುವುದು ಆ ತಾಯಿ ಬಗ್ಗೆ, ನಮಗೆ ಜನ್ಮವನ್ನು ಕೊಟ್ಟಂತಹ ತಾಯಿ ಬಗ್ಗೆ ಅಲ್ಲ. ಯಾಕಂದರೆ ಜನ್ಮವನ್ನು ಕೊಟ್ಟಂತಹ ತಾಯಿ ಬಗ್ಗೆ ಕೇಳಬೇಕಾಗೇ ಇಲ್ಲ. ನಿಸ್ಸಂದೇಹವಾಗಿಯೂ ನಮಗೆ ಜನ್ಮವನ್ನು ಕೊಟ್ಟಂತಹ ತಾಯಿಯು ತಾಯಿಯೇ, ಅಲ್ಲಿ ಇನ್ನೊಂದು ಮಾತಿಗೆ ಅವಕಾಶವೇ ಇಲ್ಲ. ಆದರೆ ತದನಂತರ, ಹಾಗಾಗಿ ಈ ಪ್ರಶ್ನೆಯ ಅಭಿಪ್ರಾಯವೇನು, ತಾಯಿ ಅಂದರೆ ಯಾರು ಅನ್ನೋ ಪ್ರಶ್ನೆಗೆ ಅಭಿಪ್ರಾಯ ಏನು ಅಂತ ಕೇಳಿದರೆ, ನಮಗೆ ಜನ್ಮವನ್ನು ನೀಡಿರತಕ್ಕಂತಹ ತಾಯಿಯ ನಂತರ ತಾಯಿಯಂತೆ ನಾವು ಯಾರನ್ನು ನೋಡಬೇಕು ಅನ್ನೋದು ಈ ಪ್ರಶ್ನೆಯ ಅರ್ಥ. ಅದಕ್ಕೆ ಅವರೇ ಉತ್ತರ ಏನು ಕೊಟ್ಟಿದ್ದಾರೆ ಅಂತ ಕೇಳಿದರೆ, ಧೇನುಹು ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಸಂಸ್ಕೃತ ಭಾಷೆಯಲ್ಲಿ ಧೇನುಹು ಅಂತಂದರೆ ನಮಗೆ ಹಾಲನ್ನು, ಅತ್ಯಂತ ಮಧುರವಾದಂತಹ ಕ್ಷೀರವನ್ನು ಕೊಡುವಂತಹ ಗೋವು ಅಂತ ಅದರ ಅರ್ಥ. ಹಾಗಾಗಿ ಮಾತಾಚಕ, ನಾವು ತಾಯಿಯಂತೆ ಯಾರನ್ನು ನೋಡಬೇಕು ಅಂತ ಕೇಳಿ ಅದಕ್ಕೆ ಧೇನುಹು ಎಂಬುದಾಗಿ ಶಂಕರಾಚಾರ್ಯರು ತಮ್ಮ ಪ್ರಶ್ನೋತ್ತರ ರತ್ನಮಾಲಿಕಾ ಗ್ರಂಥದಲ್ಲಿ ಈ ಮಾತನ್ನು ಹೇಳಿದ್ದಾರೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.